ಮಳೆಗಾಲ, ಚಳಿಗಾಲ ಕಳೆದು ಇದೀಗ ಬಿರು ಬೇಸಿಗೆಯ ಸನಿಹದಲ್ಲಿ ನಾವಿದ್ದೇವೆ. ಆದರೆ ಈ ಚುಮುಚುಮು ಚಳಿಯಲ್ಲಿ ಮುಂಜಾನೆಯ ಇಳೆ ಸೇರುತ್ತಿರುವ ಇಬ್ಬನಿಯ ಹನಿಗಳ ಮಧ್ಯೆ ಪ್ರಕೃತಿಯ ಮಾತೆ ಹಸಿರ ಸೀರೆಯನ್ನುಟ್ಟು ನವವಧುವಿನಂತೆ ಕಂಗೊಳಿಸುತ್ತಾಳೆ. ಇವಳ ನೈಜ ಸೌಂದರ್ಯಕ್ಕೆ ಮಾರು ಹೋಗದ ಮನಸ್ಸುಗಳಿಲ್ಲ, ಕಾಣಲು ಹಂಬಲಿಸದ ಕಣ್ಣುಗಳಿಲ್ಲ. ಇಂತಹ ಗಿರಿಶಿಖರಗಳ ಮಧ್ಯೆ ಸೌಂದರ್ಯವನ್ನೇ ತನ್ನ ಆಸ್ತಿಯನ್ನಾಗಿಸಿರುವ ಸುಂದರ ಬಿಸಿಲೆ ಘಾಟ್ ಪ್ರವಾಸಿಗರನ್ನ ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ. ಸುತ್ತಲೂ ಸುಂದರ ವಾತಾವರಣ, ಜೊತೆಗೆ ಹಕ್ಕಿಗಳ ಚಿಲಿಪಿಲಿ ಸದ್ದು, ಹರಿಯುವ ನೀರಿನ ನಿನಾದ, ಮುಗಿಲು ಚುಂಬಿಸುವ ಗಿರಿಶಿಖರಗಳು. ಈ ಅದ್ಭುತ ಚಿತ್ರಣ ಕಂಡುಬರೋದು ದಕ್ಷಿಣ ಕನ್ನಡ ಹಾಸನ ಗಡಿಭಾಗವಾದ ಬಿಸಿಲೆಘಾಟ್ನಲ್ಲಿ. ಕರಾವಳಿಯ ಹೆಸರಾಂತ ಪುಣ್ಯಕ್ಷೇತ್ರ ಸುಬ್ರಹ್ಮಣ್ಯದಿಂದ ಕೇವಲ ಇಪ್ಪತ್ತ ಆರು ಕಿಲೋಮೀಟರ್ ದೂರದಲ್ಲಿರುವ ಹಾಸನ, ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳ ಕೂಡು ಸಂಗಮವಾದ ಈ ಪ್ರದೇಶವೇ ಬಿಸಿಲೆಘಾಟ್. ಮಳೆಗಾಲ ಆರಂಭವಾಗುತ್ತಿದ್ದಂತೆ ಈ ಪ್ರದೇಶ ತನ್ನ ಪ್ರಕೃತಿದತ್ತವಾದ ನೈಜ ಸೌಂದರ್ಯಕ್ಕೆ ತೆರೆದುಕೊಳ್ಳುತ್ತದೆ. ಇಲ್ಲಿನ ಹಸಿರಿನ ಸಿರಿಗಳ ನಡುವೆ ಪ್ರಕೃತಿಯ ಮಂಜು ಮತ್ತು ಇಬ್ಬನಿ ಮಿಶ್ರಿತ ಸೌಂದರ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಮುಗಿಲು ಮುಟ್ಟಿದ ಸಾಲು ಪರ್ವತ ಶ್ರೇಣಿಗಳ ಮಧ್ಯೆ ಹರಿಯುವ ಜಲಧಾರೆ ನೋಡುಗರನ್ನ ಹುಚ್ಚೆಬ್ಬಿಸುತ್ತದೆ. ಕರ್ನಾಟಕ ಹಲವು ಪ್ರವಾಸಿ ತಾಣಗಳನ್ನು ಹೊಂದಿದ್ದರೂ ಈ ಬಿಸಿಲೆಘಾಟ್ ಪ್ರದೇಶ ಮಾತ್ರ ಪ್ರಕೃತಿಯ ನಿಜವಾದ ಸೌಂದರ್ಯವನ್ನು ಉಣಬಡಿಸುವ ಹಸಿರು ಬಟ್ಟಲು. ಅರಣ್ಯ ಇಲಾಖೆಯ ಸುಪರ್ದಿಯಲ್ಲಿರುವ ಈ ತಾಣವನ್ನು ವೀಕ್ಷಿಸುವ ಸಲುವಾಗಿ ಇಲಾಖೆಯ ವೀಕ್ಷಣಾಲಯವನ್ನು ನಿರ್ಮಿಸಿದೆ. ಪ್ರತಿನಿತ್ಯ ಇಲ್ಲಿಗೆ ಬರುವ ಸಾವಿರಾರು ಮಂದಿ ಪ್ರವಾಸಿಗರು ತಣ್ಣನೆಯ ಗಾಳಿಗೆ ಮೈಯೊಡ್ಡಿ ಪರಿಸರದೊಂದಿಗೆ ತನ್ಮಯರಾಗುತ್ತಾರೆ. ಎಂತಹ ಸಂಕಷ್ಟಗಳಿದ್ದರೂ ಬಿಸಿಲೆಯ ಸೌಂದರ್ಯ ಅದನ್ನೆಲ್ಲ ಮರೆಮಾಸುವ ಸಾಮರ್ಥ್ಯ ಹೊಂದಿದೆ. ಬಿಸಿಲೆಘಾಟ್ ರಮ್ಯ ರಮಣೀಯ ಮನಸ್ಸಿಗೆ ಅತ್ಯಂತ ಮುದ ನೀಡುವ ತಾಣವಾಗಿರೋದ್ರಿಂದ ಯುವಕರಿಂದ ಹಿಡಿದು ವೃದ್ಧರ ತನಕ ಈ ಪ್ರದೇಶಕ್ಕೆ ಭೇಟಿ ನೀಡುತ್ತಾರೆ. ಪ್ರಕೃತಿಯ ಆರಾಧಕನಿಗೆ ಬಿಸಿಲೆ ಒಂದು ಅದ್ಭುತ ತಾಣವಾಗಿದೆ. ಸೌಂದರ್ಯವನ್ನು ಹೊದ್ದುಕೊಂಡಿರುವ ಬಿಸಿಲೆ ಘಾಟ್ ಮಳೆ ಬಂದರೆ ಸಾಕು ಮಂಜಿನಿಂದ ಆವರಿಸಿ, ಮಳೆ ದೂರವಾದರೆ ಮತ್ತೆ ತೆರೆದುಕೊಳ್ಳುತ್ತದೆ. ಈ ಅಪೂರ್ವ ಕ್ಷಣಕ್ಕಾಗಿ ನೂರಾರು ಮನಸ್ಸುಗಳು ಹಂಬಲಿಸುತ್ತವೆ. ಮನಸ್ಸಿನ ದುಃಖ ದುಮ್ಮಾನಗಳನ್ನು ದೂರಾಗಿಸುವ ಒಂದು ಪ್ರಶಾಂತ ತಾಣವಾಗಿಯೂ ಈ ಬಿಸಿಲೆ ಘಾಟ್ ಹೆಸರುವಾಸಿಯಾಗಿದೆ.
ಒಟ್ಟಿನಲ್ಲಿ ಹಾಸನದಿಂದ ಸುಬ್ರಹ್ಮಣ್ಯವನ್ನು ಅತಿ ವೇಗವಾಗಿ ಸಂಪರ್ಕಿಸುವ ಬಿಸಿಲೆ ಘಾಟ್ ಸೆಪ್ಟೆಂಬರ್ನಿಂದ ಫೆಬ್ರವರಿಯವರೆಗೆ ಸೌಂದರ್ಯದ ಗಣಿಯಾಗಿದೆ. ಬಿಸಿಲೆಯ ಸೌಂದರ್ಯವನ್ನು ಆಸ್ವಾದಿಸಲು ಮತ್ತು ಪ್ರಕೃತಿಯ ಅದ್ಭುತವನ್ನು ಕಣ್ತುಂಬಿಕೊಳ್ಳಲು ನೀವು ಒಮ್ಮೆ ಬಿಸಿಲೆಗೆ ಭೇಟಿ ನೀಡಲೇಬೇಕು.